ॐ नमो हिरण्यबाहवे हिरण्यवर्णाय हिरण्यरूपाय हिरण्यपतये अम्बिकापतय उमापतये पशुपतये नमो नमः। ॐ नमो हिरण्यबाहवे हिरण्यवर्णाय हिरण्यरूपाय हिरण्यपतये अम्बिकापतय उमापतये।
ದೀಪಾವಳಿ.
ಎಲ್ಲೆಲ್ಲಿ ಕೆಲವರು ಅಧಿಕ ಸಾಮಾನು ಕೊಡ್ತೀವಿ.
ಕುಡಾರ ಪೋಮಂತ್ರಿ ಏಳ ಬರ್ತಾರತ್ತ ಇಲ್ಲ ಇಲ್ಲ.
ಹೋಗಿ ಸೆಟ್ಲಾಗಿ ನಿಮ್ದೆಲ್ಲ ಎಂತ ಕೆಲಸ ಬಾಕಿ ಉಂಟು ಮಾಡಿಸಿ, 15 ದಿವಸ, 20 ದಿವಸ ನಂತರ ಅವನು ಫೈಲ್ ನೋಡ್ಬೇಕು, ಎಂತ ಬೇಕು ಮಾಡಿ ಅಂತ.
ಚತುರ್ಭಿರ್ಯುತಂ ಶುಂಠಾಗ್ರಾನ್ವಿತಬೀಜಪೂರಮೃದುಕ್ಷಿಂ ಸಂಸ್ಮರೇತ್ ಸಿಂಧೂರಾಭವಿಭಾಸ್ಯ ಬಿಂದುಶಕಲಾದ್ಯ ಕಲ್ಪವದ್ಯಾಸನಂ ಚಕ್ರಂ ಕಮಂಡಲಮಥಾಭಯಬೋಧಮುದ್ರಾ ಸಾಭೀತಿಮುಗ್ರವಪುಷಂ ರಸಕೂಪಸಂಸ್ಥಂ ಬ್ರಹ್ಮಾಚ್ಯುತೇಶ್ವರತನುಂ ಸುರಸಿದ್ಧವಂದ್ಯಂ ರಾಮ ಪ್ರಪೂಜಿತತನುಂ ಭಜ ಮಂಜುನಾಥಂ ಸುವರ್ಣಕದಳೀವನೆ ಸರಸಕೋಪಮಧ್ಯಸ್ಥಿತಂ ಸುದರ್ಶನವರಾಭಯಾಮೃತಮಭಿನ್ನಹಸ್ತದ್ವಯಂ ಸುರಾಸುರ ನಮಸ್ಕೃತಂ ವಿಧಿ ಹರೀಶರೂಪಾನ್ವಿತಂ ಸ್ವಭಕ್ತ ಹೃದಭೀಷ್ಟದಗ್ನಿಮಲಮಂಜುನಾಥಂ ಭಜೆ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಘ್ರಿಯುಗಂ ಸ್ಮರಾಮಿ. ಪತ್ತನಾಜದ ಪುಣ್ಯಕಾಲ ಆದಿ ತಿಂಗಳ ದುಂಬು ಇವೇ ಮೊಗವೀರ ಸಮಾಜ ಈ ಜಾಗದ ಬರ್ತದೆ. ಈ ಮಕರ ಸಂಕ್ರಾಂತಿದ ಪುಣ್ಯಕಾಲರು ಮರ ಏರಿಸಾದ ಈ ಜಾಗದ ಸೇವೆಯನ್ನು ಮಲ್ಪಾಡ್ತೇವೆ. ಅವೇ ಪ್ರಕಾರವಾದ ಈ ಮರಜಾಲು ಅಂದಲ್ಲ ಏಳು ಪಟ್ಟಣ ಮೊಗವೀರ ಸಮಾಜದ ಒಂದು ನೇತೃತ್ವ ಪಟ್ಟಿನವು ಅನಾದಿ ಕಾಲದಿಂದ ಬರ್ತಿದ್ದ.
ಒಂದು ತುಳುನಾಡದ ಮಣ್ಣು. ತುಳುನಾಡದ ಮಣ್ಣು ನಂಗೆ ಮುಖ್ಯವಾದ ಉಪನಿವು ಮಣ್ಣಗ ಕಡಲು. ನಮ್ಮ ಮಾತ ಕಡಲ ಜೋಕು ನಿತ್ಯದ ಘಟ್ಟ ಎತೋ ದೂರ ಉಂಟು. ಚಿತ್ತದ ಕಡಲ ಮಾತ್ರ ಕೈತಾಳ. ಐಕ್ ಸಾಗರ ಲಕ್ಷ್ಮಿ ಅಂತ ಕಡಲದ ಉಡಲು ಇಜ್ಜಂದಿನ ವಾ ವಸ್ತುಲ ಎಂತ ಈ ಭೂಮಿನ ಮಿತ್ತ ವ್ಯವಸ್ಥೆ ಉಂಟು, ಅಂಚನೆ ಕಡಲದ ಉಲ ಹಿಡಿದು ಉಂಟು. ಒಂಜಿ ಕಾಲಡು ಈ ಭೂಮಿ ಕಡಲಾದಿತ್ತು, ಕಡಲು ಭೂಮಿಯಾದಿತ್ತು. ಪರಿವರ್ತನೆ ಪ್ರಕೃತಿದನೇ ಒಂದು ಪರಿವರ್ತನೆ ಒಂದು ವ್ಯವಸ್ಥೆ. ವರ ಕಡಲು ವರ ಭೂಮಿ, ವರ ಭೂಮಿ ವರ ಕಡಲು. ಇಂಚಿತ್ತಿನ ಈ ಕಡಲದ ಮಹಾತ್ಮೆ ನಂಗೆ ಪನ್ನಿಯರಿಗೆ ಸಾಧ್ಯ ಇಲ್ಲ. ನಂಗೆ ಪೂರ ಬೇಸಾಯಗಾರ, ಬೇಸಾಯನೇ ಮುಖ್ಯವಾಗಿ ಪ್ರವೃತ್ತಿ. ಬೇಸಾಯ ರಡ್ಡು ಕಡೆಟ್ ಮಲ್ಪನೆಗೆ ಈ ಭೂಮಿದ ಮಿತ್ತು ಕಂಡೋಡು, ಬೊಕ್ಕೊಂಜಿ ಪುಣೆ ಇಜ್ಜನ ಪುಣೆ ಇಜ್ಜಿಂದನ ಕಂಡೋಡು, ಅವು ಒಂಜಿ ಕಣ್ಣಲ್ಲಿ ಐಟ್ ಬೇಸಾಯ ಮಲ್ಪಿಂದಿತ್ತಿ ಒಂಜಿ ವ್ಯವಸ್ಥೆ ಮೊಗವೀರ ಸಮಾಜ ಅನಾದಿ ಕಾಲದ ಬೆಮ್ಮೆ ದೇವರು ಕೊಡ್ತಿನ. ಅಂಚಿತ್ತಿನ ಮೊಗವೀರ ಸಮಾಜದ ಪ್ರತಿ ಕಷ್ಟಗಳ KADri ಮಂಜುನಾಥ ದೇವರ ನಾಡಿಗೆ ಬರ್ತದೆ. ಇಂಚಿನ ಒಂಜಿ ನೀರು ಇಜ್ಜಂದೆ ಉಪ್ಪಿಂಜಿತ್ತಿ ಸಂದರ್ಭ, ಮತ್ಸ್ಯಕ್ಷಾಮ ಉಪ್ಪಿಂಜಿತ್ತಿ ಸಂದರ್ಭ ಈ ಜಾಗೆದ ಬರ್ತದೆ. ಆರನ್ನ ಸನ್ನಿಧಾನ ನಟ್ಟದೆ. ನಂಗೆ ನಮ್ಮ ಈ ಬೇಸಾಯವು, ನಮ್ಮ ಈ ವ್ಯವಹಾರವು ಅನುಕೂಲ ಅನ್ನೋ ಮಾತೆಗಳ ಅನುಕೂಲ ಅನ್ನೋ ಲೆಕ್ಕ ಪನ್ಪಿಂಜಿತ್ತಿ ಒಂದು ಸಂಕಲ್ಪ. ಅಂಚಾದೆ ಆ ಮಂಜುನಾಥ ದೇವರ ಸನ್ನಿಧಾನದ ಪ್ರತಿ ವರ್ಷದ ವರ್ಷ ಸೇವೆ ಮಾಡ್ಕೊಳ್ಳಿ, ದೇವರ ನಟ್ಟು ಹೋಗಿ ಅಂಡಲ ಈ ಪ್ರಕೃತಿಯನ್ನು ಪನ್ಪಿನ ಒಂದಂತೆ ಅವು ನಮ್ಮ ಕೈ, ಪೂರ ದೇವರ ಕೈ ಇರ್ತದೆ. ವರ್ಷ ಬರೊಂದುಂಡು ಸಾಧಾರಣ ಪತ್ತನಾಜ್ಯಕ್ಕೂ ಸಾಧಾರಣ ವರ್ಷ ಬರ್ಕೊಂಡು ಮಾತಾಡಿ. ಆಂಡ ಇಲ್ಲಿ ವಿಶೇಷವಾದ ಈ ವರ್ಷಧಾರೆ ಏತು ವರ್ಷ ಬರ್ತದಂದಾಂಡಲ, ಏತು ಗಾಳಿ ಬರ್ತದಂದಾಂಡಲ, ಏತು ಚಳಿ ಇರ್ತದಂದಾಂಡಲ, ಕಡಲಡಿ ಏತು ಅಲೆ ಭಯಂಕರವಾಗಿ ಅಲೆ ಬರ್ತದಂದಾಂಡಲ, ಚಂಡಮಾರುತ ಬರ್ತದಂದಾಂಡಲ ಮೊಗವೀರ ಸಮಾಜಕ್ಕೆ ಅಭ್ಯಾಸ. ಇನ್ನೇನು ಪೂರ ತಾಂಗದ ಎದುರಿಸ ಒಂದು ಕೆಲಸ ಮಾಡ್ತಿದ್ದ ವ್ಯಕ್ತಿತ್ವ ಮೊಗವೀರ ಸಮಾಜ. ಅಂಚಾನೆ ವೀರ ಅಂದ ಶಬ್ದ ವೈದ್ಯ ಕಡಲಡು ಬೆಂಚಿನ ಒಂಜಿ ಅಂಚನೆ ಲಡಾಯಿ ಮಲ್ಪಡಲ ಒಂಜಿ ಯುದ್ಧ ರಂಗೋಡು ಕಂಡ ಆತ ಬಂಗದ ಬೇಡ ಜೀವಕ್ಕೂ ಆ ಪೊರ್ತುಡು ಇಂಚಿನ ಆಪುಂಡು ಮಂಡಲಿಕ್ಕೆ ಸಾಧ್ಯ. ಜೀವದ ಲೆಕ್ಕ ಜೀವನ 10 ಸಮಸ್ಯೆಗೆ ಅವರು ಪಂಪಿಂಚಿತ್ತಿ ಸಂಕಲ್ಪ ಒಂದು ಸಮಾಜ ಸೇವೆ ಮಲ್ಪಿಂಚಿತ್ತಿ ಒಂದು ವ್ಯಕ್ತಿತ್ವ ಮೊಗವೀರ ಸಮಾಜದ ಅಂಚಿತ್ತಿನವರು ಪ್ರತಿ ವರ್ಷದ ಲೆಕ್ಕನೆ ಈ ವರ್ಷದ ವಿಶ್ವಾವಸು ಸಂವತ್ಸರ ಕ್ರೋಧಿ ಸಂವತ್ಸರುಡು ಮರ ಏರ್ಸಂದ್ರೆ ವಿಶ್ವಾವಸು ನಾಮ ಸಂವತ್ಸರುಡು ಮರ ಜಪಡವನು ವಿಶ್ವಾವಸು ಸಂವತ್ಸರೇ ಕೂಡ ಮರ ಏರ್ಸಾಯಿಂಚಿ ವ್ಯವಸ್ಥೆ. ಇಂಚಿತ್ತಿನ ಒಂದು ಸಂದರ್ಭಗಳು ನಮ್ಮ ಮಾತೆಲ್ಲ ಸೇರಿದುಳ್ಳ KADRI ಈ ಮಂಗಳೂರು ಸಾರಸೀಮೆದ ಒಡೆಯ KADRI ಮಂಜುನಾಥ ಸ್ವಾಮಿನ ನೆನವರಿಕೆ ಮಲ್ತೊಂದು, ಇರುವುದಕ್ಕೆ ನೆನವರಿಕೆ ಮಲ್ತೊಂದು, ಸಾವಿರದ ಗಿಡದ ಬೆಂಗರ ನೆನವರಿಕೆ ಮಲ್ತೊಂದು, ಅವೇ ಪ್ರಕಾರವಾದ ಬೊಬ್ಬರಿಯ ವಂಟಜ್ಜ ನೆನವರಿಕೆ ಮಲ್ತೊಂದು, ಈ ಜಾಗದ ಮೇಲೆ ಒಂದು ಮತ್ತೊಂದು PGP Kashi ಕಾಲ ಭೈರವಿ ಅಂಚನೆ ಜ್ವಾಲಾ ಮಹಾಮಾಯಿ ಯೋಗಿ ಸಿದ್ಧಪುರುಷರ ನೆನವರಿಕೆ ಮಲ್ತೊಂದು, ಅವೇ ಪ್ರಕಾರವಾದ ಮೂಡಾಯದ ಮಂತ್ರಾಯ ತೆಂಕಾಯದ ತಿಮ್ಮಾದಿ ಬಂಟೆ ಪಡ್ಡಾಯದ ಅರಸು ಕುಳ್ಳಂತಾಯ ಬಡ್ಕಾಯದ ಜಾರಂದಾಯ వంటి ನೀಕು ಅಣ್ಣಪ್ಪ ಅಂಚನೆ ಸಾಮಾನ್ಯ ಧರ್ಮ ದೈವಗಳನ್ನು ಪೂರ ನೆನವರಿಕೆ ಮಲ್ತೊಂದು ಮಲ್ಪಿಂಚಿತ್ತಿ ಕರ್ತವ್ಯ ಇದು ಪೂರ ಬೆರಿಸಾಯ ಕೊಟ್ಟು ಮಂಜುನಾಥ ದೇವರು ಬರ್ಪಿಂಜಿತ್ತಿ ಸಮಸ್ತ ಲೋಕಕ್ಕೆ ಬರ್ಪಿಂಜಿತ್ತಿ ಸಮಸ್ತ ಸಂಕಷ್ಟಗಳನ್ನು ಪರಿಹಾರ ಮಲ್ಪಾದ. ಇಂಥ ದಿವಸಗಳು ಮಾತ ಕಡೆತ್ಲ ಯುದ್ಧ ಮಾತ ಏತೋ ಜೀವ ಏತೋ ಪ್ರಾಣಹಾನಿ ಮನುಷ್ಯರನ್ನ ಮನುಷ್ಯರನ್ನ ಉಲಾಯತೆ ಮನಸ್ತಾಪಡು ಇಂಚಿತ್ತಿನ ಲೋಕಕ್ಕೆ ಬರ್ತಿಂಚಿತ್ತಿ ಕಂಟಕ ಅವೇನು ಪೂರ KADRI ಮಂಜುನಾಥ ದೇವರ ಪರಿಹಾರ ಮಲ್ಪಾದ ಕೊಟ್ಟು ಲೋಕದ ಒಡೆಯ ಅಂಚಿತ್ತಿನವಳು ಮಾತೆರೆಗಳ ಒಂದು ಸಾಮರಸ್ಯ ಸುಖ ಶಾಂತಿಯ ನೆಮ್ಮದಿಯ ಜೀವನ ಕೊಡು. ಪ್ರಕೃತಿಯ ಬರ್ಪಿಂಜಿತ್ತಿ ಕೆಲವರ ಅನಾವೃಷ್ಟಿ ಕೆಲವರ ಅತಿವೃಷ್ಟಿ ಬರ್ಪಿಂಜಿತ್ತಿ ಏತೋ ಒಂಜಿ ತೊಂದರೆಗಳು ಸಾರ್ವಜನಿಕರಿಗೆ ಬರ್ಪಿಂಜಿತ್ತಿ ಜನಮಾನಸಕ್ಕೆ ಬರ್ಪಿಂಜಿತ್ತಿ ತೊಂದರೆಗಳು ಪೂರ ಪರಿಹಾರ ಮಾತೆರೆಗಳ ಸರ್ವ ವಿಧವಾನಿತಿ ಸುಖ ಸೌಭಾಗ್ಯದ ಅನುಗ್ರಹ ಮಲ್ಪಾದ ಕೊಟ್ಟು ಪಟ್ಟಣ ಮೊಗವೀರ ಸಮಾಜವು ನೆನಕಿನವಳು ಎಡ್ಡೆ ರೀತಿಯಾಗಿದೆ ಮತ್ಸ್ಯ ಸಂಪತ್ತನ್ನು ಒದಗಾದುಕೊಂಡು ಊರು ಕಡಲದ ಉಲ ಹಿಡಿದು ಆ ದಿಂಗಿತ್ತಿತ್ತಿ ಆ ಲಕ್ಷ್ಮಿ ಇತ್ತಿನ ಮಿತ್ತುಕು ತೋಜಾದುಕೊಡು ಮಂಜುನಾಥ ದೇವರ ಅನುಗ್ರಹ ಮೊಗವೀರ ಸಮಾಜದ ಅಭಿವೃದ್ಧಿ ಆತಂದಿಗೆ ಎಟ್ಟೆ ಆತಂದಿಗೆ ಪಂಪಿನ ಕೀರ್ತಿನಿ ಕದ್ರಿದ ಮಣ್ಣನ್ನು ಒಡಿಪಾದುಕೊಡು. ಇಂಥ ದಿವಸಗಳು ಮರಜಾರ ಮುಹೂರ್ತ ಅವೇನು ಸುಮುಹೂರ್ತ ಮಲ್ಪಾದುಕೊಟ್ಟು ವಿಷ ದೋಷಗಳಲ್ಲಿ ಪೂರ ಕಟ್ಟಲಾರ ಅಂಚನೆ ಅಮೃತಗಳಿಗೆ ಒದಗಾದುಕೊಟ್ಟು ಮಾತ ಲೋಕಗಳ ಕ್ಷೇಮಾಪಿನ ಲೆಕ್ಕ ಈ ಸಮಯದ ಅನುಗ್ರಹ ಮಲ್ಪಾದುಕೊಡು ಬಂದೆ ಪುಣ್ಯಕಾಲದ ಮಂಜುನಾಥ ದೇವರ ಸನ್ನಿಧಾನದ ಪರಿವಾರ ಶಕ್ತಿಗಳ ಸನ್ನಿಧಾನದ ಭಕ್ತಿ ಶ್ರದ್ಧೆ ಮಲ್ಪಿನ ಪ್ರಾರ್ಥನೆ. ಮಂಜುನಾಥ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಓ
ಇವ್ರು ಹೆಣ್ಮಕ್ಳು ಕಳ್ಸ್ಬೇಕಾಯ್ತು.